ಬೇಲೆ ಮಲ್ಪುನಗಲಿಗೆ ಎನ್ಕರೇಜ್ಮೆಂಟ್ ಇತ್ತಂಡ ಒಂಜಿ ಖುಷಿ ಆಪುಂಡು, ಎನ್ಕರೇಜ್ಮೆಂಟ್ ತಿಕ್ಕೊಡು.
ಫಾರ್ಚೂನ್ ಪ್ರಮೋಟರ್ಸ್ನವರ ನೂತನವಾದ ಕಮರ್ಷಿಯಲ್ ಮತ್ತು ರೆಸಿಡೆನ್ಷಿಯಲ್ ಕಾಂಪ್ಲೆಕ್ಸ್ ಆಗಿರುವಂತಹ ಗ್ಯಾಲಕ್ಸಿ ರೆಸಿಡೆನ್ಷಿಯಲ್ ಕಾಂಪ್ಲೆಕ್ಸ್ನ ಶಂಕುಸ್ಥಾಪನೆ ಇವತ್ತು ನಾವು ಅತ್ಯಂತ ಸಂತೋಷ ನೆರವೇರಿದ್ದೇವೆ.
ಇಂಚಿನ ಇಪ್ಪಡ ಫಾರ್ಚೂನ್ ಪ್ರಮೋಟರ್ಸ್ ಅಕಲ್ ಇನಿ ಒಂಜಿ
ಫಾರ್ಚೂನ್ ಗ್ಯಾಲಕ್ಸಿ ಇವತ್ತು ಬಜ್ಪೆಯಲ್ಲಿ ಲಾಂಚಿಂಗ್ ಆಗಿದೆ.
ಒಂದು ಪ್ರೀತಿಯಿಂದ ಎಲ್ಲರ ಪ್ರೀತಿ ಗಳಿಸುವ ಮೂಲಕ ಹತ್ತು ವರ್ಷದಲ್ಲಿ ಒಳ್ಳೆಯ ಹೆಸರನ್ನು ಕೂಡ ಮಾಡಿದ್ದೇವೆ ಹಾಗೂ ಜನರಿಗೆ ಒಳ್ಳೆಯ ಸೇವೆಯನ್ನು ಕೂಡ ಮ- ಕೊಡ್ತಾ ಇದ್ದೇವೆ.
ಸುಮಾರು ಐವತ್ತ ಎರಡು ಸೆನ್ಸ್ ಜಾಗದಲ್ಲಿ ಇವತ್ತು ಮೂವತ್ತಾರು ಫ್ಲ್ಯಾಟ್ಗಳು ಮತ್ತು ನಲವತ್ತೈದು ಕಮರ್ಷಿಯಲ್ ಸ್ಪೇಸ್ಗಳು ಬರ್ತಾ ಇದ್ದಾವೆ.
ನಾಲ್ಕು ಜನ ಸನ್ಮಿತ್ರರು ಸೇರಿಕೊಂಡು ಬೇರೆ ಬೇರೆ ಮತದವರಾಗಿರ್ಬೋದು, ಒಂದು ಮನಸ್ಸಿನಿಂದ ಈ ಪ್ರೊಜ್ ಫಾರ್ಚೂನ್ ಎಂಬ ಹೆಸರಿನಿಂದ ಸುಮಾರು ಹತ್ತು ವರ್ಷದಿಂದ ಬೇಕಾದಷ್ಟು ಈ- ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿಕೊಂಡು ಬಂದವರು. ಇದು ಎಂಟನೇ ಅವರ ಪ್ರೊಜೆಕ್ಟ್. ಇಷ್ಟು ತನಕಲೇ ಅವರು ಎಲ್ಲ ಮಾಡಿದಂಥ ಪ್ರೊಜೆಕ್ಟ್ ಸಕ್ಸಸ್ ಆಗಿ ಎಲ್ಲ ಜನರಿಗೂ ಕೂಡ ಬಹಳ ದೊಡ್ಡ ಖುಷಿಯನ್ನು, ಸಂತೋಷವನ್ನು ಕೊಟ್ಟಿದೆ. ಅವರಿಂದ ಯಾರೆಲ್ಲ ಆ, ಒಂದು ರೆಸಿಡೆನ್ಸ್ ಆಗಿರ್ಬೋದು, ಶಾಪ್ ಆಗಿರ್ಬೋದು ಪಡೆದವರೆಲ್ಲ ಈಗ ಬಹಳ ಒಳ್ಳೆಯ ಒಂದು ಆ, ಯಶಸ್ವಿ ಆ, ಆಗಿದ್ದಾರೆ. ಇಲ್ಲೂ ಕೂಡ ಹಾಗೆ ಇದು ಬಹಳ ಒಳ್ಳೆಯ ಒಂದು ಜಾಗ. ಇಂಥ ಜಾಗದಲ್ಲಿ ಅವರು ಎಲ್ಲ ಕಾನೂನಾತ್ಮಕವಾಗಿ ಬೇಕಾಗುವ ಎಲ್ಲ ಸರ್ಟಿಫಿಕೇಟ್ಸ್ಗಳನ್ನೆಲ್ಲ ಮಾಡು ಮಾಡಿ ಇನ್ನು ಆ, ಪ್ರಾರಂಭದ ಇವತ್ತಿನ ಪ್ರಾರಂಭದಂಥ ಈ ಪ್ರೊಜೆಕ್ಟ್ ಅತಿ ಶೀಘ್ರದಲ್ಲಿ ಈ ಪ್ರೊಜೆಕ್ಟ್ ಇನ್ನು ಮೂಡಿ ಬರಲಿಕ್ಕಿದೆ. ಇದರ ಮುಖಾಂತರ ಹಲವಾರು ಜನರಿಗೆ ಇದು ಪ್ರಯೋಜನ ಆಗಲಿಕ್ಕಿದೆ.
ಅವರ ಶ್ರಮ ಮತ್ತು ಅವರ ವಿಶೇಷವಾದ ಕನಸು ಬಹುಶಃ ಇಲ್ಲಿ ಅನುಷ್ಠಾನವಾಗುವ ಮೂಲಕ ಇಡೀ ಊರನ್ನು ಇವತ್ತು ಅಭಿವೃದ್ಧಿ ಮತ್ತು ಸೌಂದರ್ಯ ಮತ್ತು ಜನರಿಗೆ ಪ್ರಯೋಜನ ಆಗುವಂಥ ದೊಡ್ಡ ಮಟ್ಟದ ಸ್ಥಾಪನೆ ಇದು ಆಗ್ತದೆ.
ಈ ಕಾರ್ಯಕ್ರಮದ ವೇದಿಕೆ ಡಿಪ್ಪುನ ನಮ್ಮ ಮೋಹನ್ ಆಳ್ವ ಸರ್, ಅಭಯಚಂದ್ರ ಜೈನ್ ಸರ್, ಅಂಚನೆ ನಮ್ಮ ಸಾಹುಲ್ ಅಮೀದ್ ಸರ್, ಚಂದ್ರಶೇಖರ್ ಸರ್, ಅಂಚನೆ ವೇದಿಕೆದ ಎದುರಿಪ್ಪುನ ಈ ಫಾರ್ಚೂನ್ ಪ್ರಮೋಟರ್ಸ್ ಇದರ ಇದ ಇದರ ಇಂಚಿನ ಇಂದ ಫಾರ್ಚೂನ್ ಪ್ರಮೋಟರ್ಸ್ ಇಂದೆತ್ತ ಮೇನ್ ಜನ ಇಂಚಿನ ಬಂಡ ನಮ್ಮ ರಾಣಿ ಫೆರ್ನಾಂಡಿಸ್, ನಮ್ಮ ಡೆನಿಸ್ ಪೆರೇರಾ, ಅಬುಲಾಲ್ ಸರ್, ಅಂಚ ಮಹೇಂದ್ರ ವರ್ಮ, ಅಂಚನೆ ಇಂಥ ಕ್ರೋ ಕೋ ಪ್ರಮೋಟರ್ಸ್ ಆಯಿನ ನಮ್ಮ ಹಸನ್ ಅಬ್ಬಾಸ್ ಸರ್ ಪೂರ್ರೆಕ್ಲ ನಮ್ಮ ನಮಸ್ಕಾರ ಪಡಂದು ಇಂಚಿನ ಒಂಜಿ ಸುನ್ ಒಂಜಿ ಒಳ್ ಒಂಜಿ ಎಡ್ಡೆ ಕಾರ್ಯಕ್ರಮಕ್ಕೆ ಈ ಇಂಚಿ.
ಆದ ಕಾರಣ ಊರವರೆಲ್ಲರೂ ಕೂಡ ಖಂಡಿತ ಸಹಕಾರ ಕೊಡ್ತಾರೆ. ಮತ್ತು ಕಟ್ಟಡ ಕಟ್ಟುವವರು ಕೂಡ ಎಲ್ಲರೂ ವಿಶ್ವಾಸ ಪಡೆದುಕೊಂಡು ಸುತ್ತಮುತ್ತಲೂ ಕೂಡ ಪ್ರೀತಿ ವಿಶ್ವಾಸದ ಗೌರವ ಕೂಡ ರೀತಿಯೆಲ್ಲ ಕಟ್ಟಡ ನಿರ್ಮಾಣ ವಿಶ್ವಾಸ ನನಗಿದೆ. ಮತ್ತು ಎಲ್ಲ ಜಾತಿ ಎಲ್ಲ ಮತ್ತು ಎಲ್ಲ ವರ್ಗದ ಜೊತೆ ಸೇರಿಕೊಂಡು ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಹಂತ ಹಂತವಾಗಿ ಮೇಲೆ ಹೋಗುವುದು ಸಮಾಜದ ಸರ್ವರಿಗೂ ಕೂಡ ಕೊಡ ಕೊಡುವಂಥ ಅತ್ಯಂತ ದೊಡ್ಡ ಸೋದರತೆ ಸಂದೇಶ. ಅದು ಅವರೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸಿ ಈ ಒಂದು ಕಟ್ಟಡ ಆದಷ್ಟು ಬೇಗ ಬರಲಿ. ಇಲ್ಲಿ ಬಂದು ವಾಣಿಜ್ಯ ಮತ್ತು ಮನೆಯಲ್ಲಿ ನಿಲ್ಲುವವರು ಬಹುಶಃ ಅವರಿಗೆ ಆರೋಗ್ಯ, ದೀರ್ಘಾಯುಷ್ಯ, ಆರೋಗ್ಯ ಸಂಪತ್ತು ದೇವರು ಕೊಡಲಿ ಅಂತೇಳಿ ಸರ್ವನ ಶುಭಾಶಯ ಸಲ್ಲಿಸ್ತೇನೆ.
ಫಾರ್ಚೂನ್ ಪ್ರಮೋಟರ್ಸ್ ಮೂಡುಬಿದ್ರಿ ಇದರ ಸ್ಥಾಪನೆಯು ಎರಡು ಸಾವಿರದ ಹದಿನಾಲ್ಕು ಏಪ್ರಿಲಲ್ಲಿ ಆಗಿತ್ತು. ಆ, ಇವತ್ತಿಗೆ ಸುಮಾರು ಹತ್ತು ವರ್ಷ ಆ, ಪ್ರಾಯದ ಈ ಫಾರ್ಚೂನ್ ಪ್ರಮೋಟರ್ ಸಂಸ್ಥೆಯು ಸಮಾನ ಮನಸ್ಕರಾದ ಡೆನಿಸ್ ಪೆರೇರಾ, ನಾನು, ರಾಣಿ ಫೆರ್ನಾಂಡಿಸ್, ಮಹೇಂದ್ರ ವರ್ಮ ಜೈನ್ ಮತ್ತು ಅಬುಲಾಲ್ ಇವರೊಟ್ಟಿಗೆ ಸೇರಿಕೊಂಡು ಸುಮಾರು ಇವತ್ತಿನ ಪ್ರಾಜೆಕ್ಟ್ ಸೇರಿಕೊಂಡು ಎಂಟನೇ ಪ್ರಾಜೆಕ್ಟನ್ನು ಲಾಂಚ್ ಮಾಡ್ತಾ ಇದ್ದೇವೆ ಇವತ್ತು.
ಫಾರ್ಚೂನ್ ಗ್ಯಾಲಕ್ಸಿ ಇವತ್ತು ಬಜ್ಪೆಯಲ್ಲಿ ಲಾಂಚಿಂಗ್ ಆಗಿದೆ. ಫಾರ್ಚೂನ್ ಗ್ಯಾಲಕ್ಸಿ ಅವರು ಕಾರ್ಕಳದಲ್ಲಿ ಕೂಡ ಉತ್ತಮವಾದಂತಹ ಕಮರ್ಷಿಯಲ್ ಕಾಂಪ್ಲೆಕ್ಸ್, ರೆಸಿಡೆನ್ಷಿಯಲ್ ಕಾಂಪ್ಲೆಕ್ಸನ್ನು ಮಾಡಿದ್ದಾರೆ. ಅದೇ ರೀತಿ ಮೂಡುಬಿದಿರೆಯಲ್ಲಿ ಕೂಡ ಬಹಳ ಸುಂದರವಾದಂಥ ಫಾರ್ಚೂನ್ ಗ್ರೂಪಿನ ಶಾಪಿಂಗ್ ಆ್ಯಂಡ್ ರೆಸಿಡೆನ್ಷಿಯಲ್ ಮಳಿಗೆಗಳನ್ನು ಮೂಡುಬಿದಿರೆಯಲ್ಲಿ ಕೂಡ ಮೂರು ಮೂರು ಕಟ್ಟಡಗಳ ನಿರ್ಮಾಣ ಮಾಡಿ ಇವತ್ತು ಪೂರ್ತಿಗೊಳಿಸಿದ್ದಾರೆ. ಇದು ಬಜ್ಪೆಗೆ ಕಾಲಿಟ್ಟಿದ್ದಾರೆ. ಬಜ್ಪೆ ನಮ್ಮ ಮ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಪವಿತ್ರವಾದಂಥ ಕ್ಷೇತ್ರ. ಏರ್ಪೋರ್ಟ್ ಇರುವುದು ಬಜ್ಪೆಯಲ್ಲಿ. ಅಲ್ಲದೆ ಭಾಳ ಎನ್ ಆರ್ ಐಗಳು ಇರುವಂಥ ಒಂದು ಪ್ರದೇಶ ಇದ್ದರೆ ಅದು ಬಜ್ಪೆ. ಒಳ್ಳೆಯ ಹವಾಮಾನ ಇರುವಂಥ ಪ್ರದೇಶ ಇದ್ದರೆ ಅದು ಬಜ್ಪೆ. ಇವತ್ತು ಬಜ್ಪೆಯಲ್ಲಿ ಕೂಡ ಫಾರ್ಚೂನ್ ಗ್ಯಾಲಕ್ಸಿ ಎಂಬಂಥ ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ಆ್ಯಂಡ್ ಫ್ಲ್ಯಾಟ್ಸ್ ಇರುವಂಥ ಕೆಸರುಗಲ್ಲು ಹಾಕುವಂಥ ಕೆಲಸ ಡಾಕ್ಟರ್ ಮೋಹನ್ ಆಳ್ವರ ಮುಖಾಂತರ, ಯು ಟಿ ಖಾದರ್ರ ಮುಖಾಂತರ ಮಾಡಿದ್ದಾರೆ. ಆದ್ದರಿಂದ ಭಾಳ ಒಂದು ಒಳ್ಳೆಯ ಸಂಸ್ಥೆ ಫಾರ್ಚೂನ್ ಸಂಸ್ಥೆ. ಇವರಲ್ಲಿ ನಾಲ್ಕು ಪಾರ್ಟ್ನರ್ಸ್ ಕೂಡ ಭಾಳ ಬಲಿಷ್ಠರಾಗಿದ್ದಾರೆ, ಭಾಳ ಒಳ್ಳೆಯವರಾಗಿದ್ದಾರೆ. ಅವರು ಗ್ರಾಹಕರಿಗೆ ಒಳ್ಳೆಯ ಸೇವೆಯನ್ನು ಕೊಡ್ತಾರೆ.
ಈಗ ಈಗಾಗಲೇ ಇದು ಗ್ಯಾಲಕ್ಸಿ ಫಾರ್ಚೂನ್ ಎಂಟನೇ ಪ್ರಾಜೆಕ್ಟ್ ಆಗಿದೆ ನಮ್ಮದು. ನಾವು ಕಾರ್ಕಳ ಹಾಗೂ ಬಜಗೋಳಿ, ಮೂಡುಬಿದ್ರಿ, ಮೂಡುಬಿದ್ರಿಯಲ್ಲಿ ಹೈವೇ ಒನ್, ಹೈವೇ ಟೂ, ಕಾರ್ಕಳದಲ್ಲಿ ಫಾರ್ಚೂನ್ ಲೋಟಸ್, ಫಾರ್ಚೂನ್ ಆರ್ಚಿಡ್, ಹೀಗೆ ಒಂದು ಎಂಟನೇ ಪ್ರಾಜೆಕ್ಟ್. ಈಗ ಬೋಂದೆಲಲ್ಲಿ ಒಂದು ಲಾಂಚ್ ಮಾಡ್ತಾ ಇದ್ದೇವೆ. ಒಂದು ಪ್ರಾಜೆಕ್ಟ್ ಇಲ್ಲಿ ಬರ್ತಾ ಇದೆ. ಇನ್ನು ನಾವು ಮುಂದಿನ ದಿನಗಳಲ್ಲಿ mangaluru ಲ್ಲಿ ಕೂಡ ನಮ್ಮ ಹೊಸ ಪ್ರಾಜೆಕ್ಟ್ಗಳು ಬರಲಿಕ್ಕಿದೆ. ನಾವು ನಾಲ್ಕು ಜನ ಪಾರ್ಟ್ನರ್ಸ್ ಇದ್ದೇವೆ. ರೋನಿ ಫೆರ್ನಾಂಡಿಸ್, ಮಹೇಂದ್ರ ವರ್ಮಾ ಹಾಗೂ ಡೆನಿಸ್ ಪಿರೇರಾ ಹಾಗೂ ನಾಲ್ಕು ನಾಲ್ಕು ಜನ ಒಂದು ಸೌ ಸೌಹಾರ್ದಯುತವಾಗಿ ನಾವೊಂದು ಪಾರ್ಟ್ನರ್ಸ್ ಆಗಿ ಈ ಒಂದು ಸಂಸ್ಥೆಯನ್ನು ಒಂದು ಪ್ರೀತಿಯಿಂದ ಎಲ್ಲರ ಪ್ರೀತಿ ಗಳಿಸುವ ಮೂಲಕ ಹತ್ತು ವರ್ಷದಲ್ಲಿ ಒಳ್ಳೆಯ ಹೆಸರನ್ನು ಕೂಡ ಮಾಡಿದ್ದೇವೆ ಹಾಗೂ ಜನರಿಗೆ ಒಳ್ಳೆಯ ಸೇವೆಯನ್ನು ಕೂಡ ಮ ಕೊಡ್ತಾ ಇದ್ದೇವೆ. ನಮ್ಮ ಪ್ರಾಜೆಕ್ಟ್ನ ವಿಶೇಷತೆ ರೇರಾ ಎಪ್ರೂವಲ್ ಆಗಿ ಎಲ್ಲ ಕಾನೂನು ಪ್ರಕಾರವಾಗಿ ನಾವು ಎಸ್ ಟಿ ಪಿ ಪ್ಲ್ಯಾಂಟ್ ಆಗಿರ್ಬೋದು ಎಲ್ಲವನ್ನು ನಾವು ಅಳವಡಿಸಿ ಜನರಿಗೆ ಏನು ಬಯಸ್ತಾ ಬಯಸ್ತಾರೆ ಈಗಿನ ದಿನದಲ್ಲಿ ಅದನ್ನೆಲ್ಲ ಸಮಯಕ್ಕೆ ಸರಿಯಾಗಿ ಪೂರೈಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಈ ಮೂಲಕ ಎಲ್ಲರ ಆಶೀರ್ವಾದವನ್ನು ನಾವು ಬಯಸ್ತಾ ಇದ್ದೇವೆ.
ಮೂಡುಬಿದಿರೆಯ ಫಾರ್ಚೂನ್ ಪ್ರಮೋಟರ್ಸ್ ಇವತ್ತು ಬಜ್ಪೆಯಲ್ಲಿ ನಮ್ಮ ಎಂಟನೇ ಪ್ರಾಜೆಕ್ಟನ್ನು ನಾವು ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಸುಮಾರು ಐವತ್ತ ಎರಡು ಸೆನ್ಸ್ ಜಾಗದಲ್ಲಿ ಇವತ್ತು ಮೂವತ್ತಾರು ಫ್ಲ್ಯಾಟ್ಗಳು ಮತ್ತು ನಲವತ್ತೈದು ಕಮರ್ಷಿಯಲ್ ಸ್ಪೇಸ್ಗಳು ಬರ್ತಾ ಇದ್ದಾವೆ. ಲೀಗಲಿಯಾಗಿ ನಮ್ಮ ರೇರಾ ಅಪ್ರೂವಲ್ ಆಗಿರ್ಬೋದು, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಆಗಿರ್ಬೋದು, ಅಥವಾ ಈ ವಸತಿ ಸಮುಚ್ಚಯಕ್ಕೆ ಸಂಬಂಧಪಟ್ಟಂತೆ ಏನೇನು ನಮ್ಮ ಲೀಗಲ್ ಆಸ್ಪೆಕ್ಟ್ಗಳೆಲ್ಲ ಇದೆಯೋ ಅದನ್ನೆಲ್ಲವನ್ನು ಕಂಪ್ಲೀಟ್ ಮಾಡಿ ಇವತ್ತು ನಾವು ಇದನ್ನು ಇವತ್ತು ನಾವು ಫೌಂಡೇಶನ್ ಸ್ಟೋನನ್ನು ಹಾಕಿದ್ದೇವೆ. ಇವತ್ತು ಬಜ್ಪೆಯ ಪರಿಸರದಲ್ಲಿ ಒಂದು ಒಳ್ಳೆಯ ಬಿಲ್ಡಿಂಗನ್ನು ನಾವು ಮಾಡಬೇಕೆನ್ನುವಂಥ ಕನಸನ್ನು ನಾವು ಇವತ್ತು ಹೊಂದಿದ್ದೇವೆ. ಸುಮಾರು ಎರಡು ವರ್ಷಗಳ ಒಳಗಾಗಿ ಇದರ ಬಿಲ್ಡಿಂಗನ್ನು ಒಂದು ಅತ್ಯುತ್ತಮ ರೀತಿಯಲ್ಲಿ ಕನ್ಸ್ಟ್ರಕ್ಷನ್ ಮಾಡಿ ಬಜ್ಪೆಯ ಜನತೆಗೆ ಒಂದು ಒಳ್ಳೆಯ ಬಿಲ್ಡಿಂಗನ್ನು ನೀಡುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ. ನಮ್ಮ ಆ್ಯಕ್ಚುಲಿ ಇನ್ನೊಂದು ನಮ್ಮದು ಬೋಂದೆಲ್ ಹತ್ತಿರ ಒಂದು ಲಾಂಚಿಂಗ್ ಆಗ್ತಾಯಿದೆ. mangaluru ಇನಲ್ಲಿ ಕೂಡ ಇನ್ನೊಂದು ಆದಷ್ಟು ಬೇಗ ನಾವು ನಮ್ಮ ಪ್ರಾಜೆಕ್ಟನ್ನು ಸ್ಟಾರ್ಟ್ ಮಾಡುವ ಯೋಚನೆಯಲ್ಲಿ ನಾವಿದ್ದೇವೆ.